ನೀವು ಮೇಯ್ನಾಗಿ ಅಂಗಡಿಗೆ ಹೋದರೆ ಏನು ಮಾಡ್ತೀರಾ? ಫಸ್ಟು ಬ್ರ್ಯಾಂಡ್ ನೋಡ್ತೀರಾ, ಬೆಲೆ ನೋಡ್ತೀರಾ, ಆಮೇಲೆ ಸ್ವಲ್ಪ ಸ್ಯಾಂಪಲ್ ಹಾಕ್ಕೊಂಡು ಅದನ್ನು ಸುವಾಸನೆ ನೋಡ್ತೀರಾ.
ನಿಜ. ಹಾಂ. ಹ್ಞೂ.
ಇದು ಮೂರು ಆದಮೇಲೆ ನಾಲ್ಕನೇದು ಏನಾದ್ರು ಗಮನ ಕೊಡ್ತೀರಾ?
ಹ್ಞೂ.
ಇಲ್ಲ.
ಇಲ್ಲ.
ಹಿಂದ್ಗಡೆ ತೆಗೆದು ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನು ಓದಬೇಕು.
ಓದಬೇಕು.
ಅದು Most important.
ಹಾಂ. ಹ್ಞೂ.
ಅದರಲ್ಲಿ ಇವಾಗ ಇಂಟರ್ನೆಟ್ಟು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೇ ಸುಮಾರು ಜನ ಅವರಾಗೆ ಬಂದು ಊಟದಲ್ಲಿ ಏನೇನಿದೆ, ಏನೇನು ಇರಬಾರ್ದು, ಅದನ್ನು ನೀವು ಇದನ್ನು ಮಾಡಿ, ಪ್ಯಾಕೆಟಲ್ಲಿ ಹಿಂದ್ಗಡೆ ಓದಿ ಅಂತೆಲ್ಲ ತಿಳುವಳಿಕೆ ಕೊಡ್ತಾ ಇದ್ದಾರೆ.
ಹೌದು.
ಬಟ್ ಆ ಒಂದು ತಿಳುವಳಿಕೆ ಕಾಸ್ಮೆಟಿಕ್ಕಲ್ಲಿ ಬರ್ತಾ ಇದೆ ಸ್ಲೋ ಆಗಿ, ಇನ್ನೂ ಫುಲ್ಲಾಗಿ ಬಂದಿಲ್ಲ.
ಓಕೆ.
ಆಯಿತಾ?
ಹಾಂ.
ಸೊ ಇವಾಗ ಏನು ಹೇಳ್ತಾರೆ, ಶುಗರ್ ಜಾಸ್ತಿ ಇದೆ ಅದನ್ನು ತೊಗೋಬೇಡಿ ಅಂತ ಇದು ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ನೋಡ್ತೀರಾ.
ಹ್ಞೂ.
ಬಟ್ ಅದೇ ಥರ ಇದರಲ್ಲಿ ಸಿಲಿಕಾನ್ ಇದೆ, ಪ್ಯಾರಾಬೀನ್ ಇದೆ, ಟ್ರೈ ಇಥೈಲ್ ಅಮೀನ್ ಅಂತ ಇರುತ್ತೆ.
ಹಾಂ. ಹ್ಞೂ. ಹಾಂ.
ಅದೆಲ್ಲ ಯಾರೂ ನೋಡಲ್ಲ.
ಹಾಂ.
ಈಗ ನಮ್ಮ ಒಂದು ಪ್ರಾಡಕ್ಟ್ನ ನೀವು ಬ್ಯಾಕ್ ಟರ್ನ್ ಮಾಡಿ ನೋಡಿದ್ರೆ ನಾವು ಸ್ಟಾರ್ ಮಾರ್ಕ್ ಹಾಕಿ ನೇಚರ್ ಡಿರೈವ್ಡ್ ಇಂಗ್ರೀಡಿಯೆಂಟ್ಸ್ ಅಂತ ಬರೆದಿರ್ತೀವಿ.
ಹ್ಞೂ. ಹ್ಞೂ.
ಅದರಲ್ಲಿ ಕ್ಲಿಯರಾಗಿ ಯಾವ್ಯಾವುದಕ್ಕೆ ನೇಚರ್ ಡಿರೈವ್ಡು, ಯಾವ್ಯಾವುದಿಲ್ಲ.
ಹ್ಞೂ.
ಯಾಕಂದರೆ ನಾವು ಬರೀ ಟ್ರಾನ್ಸ್ಪರೆಂಟಾಗಿ ಜನರಿಗೆ ಏನು ತಿಳುವಳಿಕೆ ಬೇಕೋ ಅದು ಕೊಟ್ಟು ನಾವು ಮಾರಾಟ ಮಾಡಬೇಕು.
ಹಾಂ.
ಆಯಿತಾ? ಆ ಒಂದು ಐಡಿಯಾಯಿಂದ ಇದನ್ನು ಕ್ರಿಯೇಟ್ ಮಾಡಿರೋದು.